3 ವರ್ಷ ಕೊಟ್ಟರು ಕೂಡ ಒಳ್ಳೆ ಅಧಿಕಾರಿಗಳಿಗೆ ಏನೂ ತೊಂದರೆ ಇಲ್ಲ. ಯಾಕಂದರೆ ಈ ಒಳ್ಳೆ ಅಧಿಕಾರಿಗಳು ಎಲ್ಲಾದರೂ ಉಳಿಬೇಕಿದ್ದಾರೆ. ಪೊಲೀಸ್ ಇಲಾಖೆಯಲ್ಲೂ ಕೂಡ ಒಳ್ಳೆ ಅಧಿಕಾರಿಗಳಿದ್ದಾರೆ. ಕರ್ನಾಟಕ ಪೊಲೀಸ್ ತಿದ್ದುಪಡಿ ವಿಧೇಯಕ 2024 ಮನಸ್ಫೂರ್ತಿಯಾಗಿ ನಾನು ಸ್ವಾಗತ ಮಾಡ್ತೀನಿ. ಯಾಕಂದರೆ ನಾನು ಬೆಳಗ್ಗೆ ಗೃಹ ಮಂತ್ರಿಗಳ ಹತ್ರ ಕೂಡ ಮಾತಾಡಿದೆ. ಯಾಕೆ ಪೊಲೀಸ್ ಅಧಿಕಾರಿಗಳ ಪರಿಸ್ಥಿತಿ ಹೇಗಿತ್ತು ಅಂದರೆ ಇಲ್ಲಿವರೆಗೂ ಯಾರಿಗೂ ಆ ಸ್ಥಿತಿ ಬೇಡ. ನಾನು ಎಷ್ಟೋ ಸರಿ ಮೊನ್ನೆ ಲಾಸ್ಟ್ KGF ಅಲ್ಲಿರೋರು DYSP ಕೋಲಾರಕ್ಕೆ ಬಂದರು, ಕೋಲಾರಲ್ಲಿರೋರು KGF ಹೋದರು. ಸಿಕ್ಕಿ ನನಗೊಂದು ಸಾರಿ ಏನು ಸರ್ ಎಲ್ಲಿದ್ದೀರಿ ಅಂದರೆ ನಾನು KGF ಹೋದ್ರು. ಯಾಕೆ ಇಲ್ಲಿದ್ದಿಲ್ಲಿಗೆ ಏನು ಟ್ರಾನ್ಸ್ಫರ್ ಅಂದರೆ ನಮ್ದು 11 ತಿಂಗಳಾದ ಕೂಡಲೇ ನಾವೆಲ್ಲ ಸೂಟ್ ಕೇಸ್ ತೊಗೋಬೇಕಲ್ಲ ಸರ್, ಅದಕ್ಕೆ ಭದ್ರ ಮಾಡ್ಕೊಂಬಿಟ್ಟು ಪಕ್ಕ ಪಕ್ಕ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ ಅಂತೇಳಿ. ಇದು ಸತ್ಯ. ಯಾಕಂದರೆ ಅವ್ರಿಗೆ ಯಾವುದೇ ಪಾಪ ಅಸೋಸಿಯೇಷನ್ ಇಲ್ಲ, ಬೇರೆ ಏನು ಎಂಪ್ಲಾಯೀಸ್ ಅಸೋಸಿಯೇಷನ್ ಆದರೆ ಅವ್ರ ಪರವಾಗಿ ಲೀಡ್ರ್ ಇರ್ತಾರೆ, ಮಾತಾಡೋಕ್ಕಾಗತ್ತೆ.
ಮ್ಯೂಚುವಲ್.
ಇವ್ರ ಪಾಪ ಸರ್ವಿಸ್ ಸೆಕ್ಟ್ರಲ್ಲಿ ಬರೋದ್ರಿಂದ KIT ಕೂಡ ಅವ್ರು ಹೋಗೋಕ್ಕಾಗೋದಿಲ್ಲ. KITಗೆ ಹೋದರೆ ಏನು ಬೇಕೋ ಮಾಡ್ತಾರೆ ಬೇರೆ ಇಲಾಖೆಯವರು. ಇವ್ರ ಬಗ್ಗೆ ನನಗಂತೂ ಭಾಳ ಕಾಳಜಿ ಇತ್ತು. ನನಗೆ ಗೃಹ ಮಂತ್ರಿಗಳ ಪರಿಚಯ ಇಲ್ಲ ಇದ್ದಿದ್ದು ಮೊದಲೇ ಅವ್ರ ಹತ್ರ ಪ್ರಸ್ತಾಪ ಮಾಡ್ತಾ ಇದ್ದೆ, ಹೇಗಾದ್ರೂ ಮಾಡಿ ಅವ್ರಿಗೊಂದು 2 ವರ್ಷ 3 ವರ್ಷ ಒಂದು ಕಡೆ ಇರೋ ಥರ ಮಾಡಿ. ಪಾಪ ಅವರು ಅತಂತ್ರ ವ್ಯವಸ್ಥೆ ಸಭಾಪತಿಗಳೇ, ಯಾರೂ ಫ್ಯಾಮ್ಲಿನೇ ಶಿಫ್ಟ್ ಮಾಡಲ್ಲ, ಎಲ್ಲ ಒಂದು ಕಡೆ ಸೆಂಟ್ರಲೈಸ್ ಮಾಡ್ಕೊಂಬಿಟ್ಟು ಫ್ಯಾಮ್ಲಿ ಅಲ್ಲಿ ಬಿಟ್ಬಿಟ್ಟು ಇವರು ಓಡಾಡೋದೇ ಇರ್ತಿತ್ತು. ನನಗೆ ಅನಿಸ್ತಿತ್ತು ಯಾಕಪ್ಪ ಬೇಕು ಇವ್ರು ಪೊಲೀಸ್ ಕೆಲಸ ಅಂತ. ಸನ್ಮಾನ್ಯ ಗೃಹ ಮಂತ್ರಿಗಳು ಭಾಳ ಒಳ್ಳೆ ಒಂದು ಬಿಲ್ನ ತೊಗೊಂಬಂದಿದ್ದಾರೆ ಇವತ್ತಿನ ದಿವಸ. ನಾನಂತೂ ಮನಸ್ಫೂರ್ತಿ ಸ್ವಾಗತ ಮಾಡ್ತೀನಿ. ನಮ್ಮ ತೇಜಸ್ವಿನಿ ಅಕ್ಕ ಅವ್ರು ಹೇಳಿದರು, ಅವ್ರು 2 ವರ್ಷ ಕೊಟ್ಟ ಮಾತ್ರಕ್ಕೆ ಅವರು ನಮ್ಗೇನು 2 ವರ್ಷ ನಮ್ಗೇನು ಮಾಡೋಕ್ಕಾಗಲ್ಲ ಅನ್ನೋರು ಸಹ ಉದ್ದಟತನದ ಅಧಿಕಾರಿಗಳು ಇದ್ದಾರೆ. ಅವ್ರಿಗೊಂದು ಮೂಗ್ದಾರ ಹಾಕುವಂಥ ಕೆಲಸವನ್ನು ನೀವು ಮಾಡಿ. ಸಾಕಷ್ಟು ಸಾರಿ ನೀವು ಹೇಳಿದ್ದೀರಾ, ಯಾರು ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಅಂಥದ್ರಾಗೆಲ್ಲ ನೀವು ಪಾಲ್ಗೊಂಡ್ರೆ ಕ್ರಮ ತಗೊಳ್ತೀರಿ ಅಂತ.
ಈಗ ಸ್ವಾಗತ ಮಾಡಿರಿ ಗೋವಿಂದರಾಜು, ಸ್ವಾಗತ ಮಾಡೋಣ ಮುಗೀತದ.
ಸಭಾಪತಿಗಳೇ, ಅಲ್ಲ, ಕೆಲವೊಂದು ವಿಚಾರಗಳನ್ನ ಹೇಳ್ಬೇಕಲ್ಲ ಸಭಾಪತಿ.
ಸ್ವಾಗತ ಮಾಡಿರಿ, ಮತ್ತೆ ಭಾಷಣ ಬೇಡ. ಅಲ್ಲಿ ಮತ್ತೆ ಸ್ವಾಗತ ಕೊನೆಗೆ ಮಾಡ್ರಿ.
ಹಾಗಾಗಿ ನೀವು ಅವ್ರಿಗೆ ಒಂದು ಬಿಗಿಯಾದ ಒಂದು ಕಾಯ್ದೆಯನ್ನು ಮಾಡಿ ಅವ್ರಿಗೂ 2 ವರ್ಷ ನೀವು ಉಳಿದೇ ಇದ್ರೆ ಮತ್ತೆ ಬೆಳಗ್ಗೆ ಹೇಳಿದ್ದಾರೆ ಅವರು 2 ವರ್ಷ ಆದ ಮಾತ್ರಕ್ಕೆ ಅವರೇ ಅಲ್ಲಿ ಕಂಪ್ಲೇಂಟ್ ಬಂದರೆ ಜನಕ್ಕೆ ತೊಂದರೆ ಕೊಟ್ಟರೆ ಟ್ರಾನ್ಸ್ಫರ್ ಆಗ್ಬೇಕು ಅನ್ನೋ ಒಂದು ಭಯನೂ ಇರಬೇಕು. ನಮ್ಮ ತೇಜಸ್ವಿನಿ ಅಕ್ಕ ಹೇಳಿದಾಗ 3 ವರ್ಷ ಕೊಟ್ಟರು ಕೂಡ ಒಳ್ಳೆ ಅಧಿಕಾರಿಗಳಿಗೆ ಏನೂ ತೊಂದರೆ ಇಲ್ಲ. ಯಾಕಂದರೆ ಈ ಒಳ್ಳೆ ಅಧಿಕಾರಿಗಳು ಎಲ್ಲಾದರೂ ಉಳಿಬೇಕಿದ್ದಾರೆ. ಪೊಲೀಸ್ ಇಲಾಖೆಯಲ್ಲೂ ಕೂಡ ಒಳ್ಳೆ ಅಧಿಕಾರಿಗಳಿದ್ದಾರೆ. ಅದಕ್ಕೆ ಈ ಬಿಲ್ಲನ್ನು ನಾನು ಸ್ವಾಗತ ಮಾಡ್ತಾ ಇವ್ರಿಗೆ ಹೇಳ್ದಂಗೆ ಒಳ್ಳೆಯ ಅಧಿಕಾರಿಗಳು ಸಿಕ್ಕಾಗ, ಒಳ್ಳೆಯ ಅಧಿಕಾರಿಗಳು ಇರುವಾಗ ಅವ್ರಿಗೂ ಒಂದು ತೊಂದರೆ ಆಗದ ರೀತಿಯಲ್ಲಿ ನೀವು ಅವ್ರಿಗೆ ಸಹಕಾರ ಕೊಡಬೇಕಂತೇಳಿ ನನ್ನ ಮಾತು.